ರೀತಿ ಸ್ನೇಹಿತರೆ, ಒಂದು ಹದ ನೋಡಿಕೊಂಡು ಈ ಒಂದು ಮಳೆಗಾಲ ಸಮೀಪ ಬರುವ ಟೈಮ್ದಾಗ ಮಳೆ ಸಾಕಷ್ಟು ಆದ್ರೆ ಈ ಕೆಲಸ ಒಂದು ನಿಂತೋಗ್ತದೆ. ಹದ ನೋಡಿಕೊಂಡು ಈ ಕೆಲಸವನ್ನ ಪೂರ್ಣವಾಗಿ ಮಾಡಿಕೊಂಡು, ಗೊಬ್ಬರನೂ ಹಾಕ್ಕೊಂಡು ಎಲ್ಲ ಮಳೆ ಸಾಕಷ್ಟು ಆಗುವಕ್ಕಿಂತ ಮುಂಚೆ ಇದನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ಮಾಡುವುದರಿಂದ ನಮ್ಗೆ ತುಂಬ ಅನುಕೂಲ ಆಗ್ತದೆ. ಕಳೆ ನಿರ್ವಹಣೆ ಕೂಡ ಇದರಿಂದ ತುಂಬ ಚೆನ್ನಾಗಿ ಆಗ್ತದೆ. ಆ ಕಾರಣದಿಂದ ಇಂಥ ಒಂದು ಒಳ್ಳೆಯ ಒಂದು ಕಾರ್ಯವನ್ನು ನಾವು ಈ ಸರಿಯಾದ ಟೈಮ್ಗೆ ಮಾಡಬೇಕಾಗ್ತದೆ. ಹಾಂ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ನಮ್ಮ ಆತ್ಮೀಯ ರೈತ ಬಾಂಧವರು, ಮತ್ತೆ ಮತ್ತೆ ವಿಡಿಯೋ ತೊಗೊಂಡು ಬರ್ತಾನಂತ ಹೇಳಿದ್ದೆ. ಅದೇ ರೀತಿ ಇವತ್ತು ಬಂದಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ನಾವು ಕಬ್ಬ ಬೋದ ಏರಿಸುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ ಮಿನಿ ಟ್ರ್ಯಾಕ್ಟರ್ ಮುಖಾಂತರ. ಇಲ್ಲಿ ಯಾವ ರೀತಿ ಬೋದನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ಬೋದ ಏರಿಸುವಂಥ ಕೆಲಸ ಇದು. ಭಾಳಷ್ಟು ಮಣ್ಣು ಗಾಡಿಯಲ್ಲಿ ಬೀಳುವುದರಿಂದ ನಮಗೆ ಅಲ್ಲಿ ತುಂಬ ಅನುಕೂಲ ಆಗ್ತದೆ. ಅದನ್ನು ಇಲ್ಲಿ ಮಾಡ್ತಾಯಿದ್ದೀವಿ, ನೀವು ನೋಡ್ಬೋದು ಸ್ನೇಹಿತರೆ.
ಈ ರೀತಿ ನಾವು ಇದನ್ನು ಸರಿಯಾದ ಟೈಮ್ಗೆ ಮಾಡುವುದರಿಂದ ನಮಗೆ ಇಲ್ಲಿ ಡಬಲ್ ಬೆನಿಫಿಟ್ ಅನ್ಬೋದು ಸ್ನೇಹಿತರೆ. ಯಾವ ರೀತಿ ಅಂತ ಕೇಳೋದಾದ್ರೆ, ಇಲ್ಲಿ ನಮಗೆ ಕಳೆ ನಿರ್ವಹಣೆ ತುಂಬ ಚೆನ್ನಾಗಿ ಆಗ್ತದೆ. ಇದಕ್ಕಿಂತ ಮೊದಲು ನಾವು ಈ ಎತ್ತುಗಳ ಸಹಾಯದಿಂದ ಒಂದು ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಕುಟ್ಟಿ ಹೊಡೆಯೋದ್ರಿಂದ ಕೂಡ ಒಂದು ಕಳೆ ನಿರ್ವಹಣೆ ಆಗಿರ್ತದೆ. ಆ ರೀತಿ ಒಂದು ಎರಡು ಬಾರಿ ನಾವು ಮೊದಲೇ ಕುಟ್ಟಿ ಹೊಡೆಯೋದ್ರಿಂದ ಇಲ್ಲಿ ಕಳೆ ನಿರ್ವಹಣೆ ತುಂಬ ಚೆನ್ನಾಗಿ ಆಗ್ತದೆ. ಕಳೆ ನಿರ್ವಹಣೆಯಿಂದ ನಮಗೆ ಇಲ್ಲಿ ಆದಾಯ ಡಬಲ್ ಬರ್ತದೆ. ಕಳೆಯಿಂದ ನಮಗೆ ಇಲ್ಲಿ ಸಮಸ್ಯೆ, ಕಬ್ಬಿನ ಇಳುವರಿ ಕೂಡ ತುಂಬ ಕಡಿಮೆ ಆಗ್ತದೆ. 20ರಿಂದ 50% ತನಕ ನಾವು ಕಳೆ ನಿರ್ವಹಣೆ ಸರಿಯಾಗಿ ಮಾಡದೇ ಇದ್ದರೆ ಅದರಿಂದ ಕೂಡ ನಮಗೆ ಇಳುವರಿ ಕಡಿಮೆ ಆಗ್ತದೆ ಸ್ನೇಹಿತರೆ. ಅದನ್ನು ಕಳೆಯನ್ನು ನಾವು ಸಂಪೂರ್ಣವಾಗಿ ನಿರ್ವಹಣೆ ಮಾಡಬೇಕಾಗ್ತದೆ. ಯಾವ ರೀತಿ ಹೇಗೆ ಅನ್ನೋದನ್ನು ನಾನು ಹಿಂದಿನ ವಿಡಿಯೋಗಳಲ್ಲಿ ಕೂಡ ಹೇಳಿದ್ದೀನಿ. ಸಣ್ಣದಾಗಿ ಕಬ್ಬು ಹರಗುವ ವ್ಯವಸ್ಥೆ ಕೂಡ ಆಗ್ತದೆ ಮತ್ತು ಅದೇ ರೀತಿ ಕಳೆ ನಿರ್ವಹಣೆ ಕೂಡ ಆಗ್ತದೆ. ಈ ರೀತಿ ಒಂದು ಎರಡು ಸರಿ ನಾವು ಮೊದಲೇ ಮಾಡ್ಕೊಂಡಿರ್ಬೇಕು. ನಂತರ ಒಂದು ದೊಡ್ಡ ಪ್ರಮಾಣದಲ್ಲಿ ಈ ರೀತಿ ಒಂದು ಮಿನಿ ಟ್ರ್ಯಾಕ್ಟರ್ ಸಹಾಯದಿಂದ ನಾವಿಲ್ಲಿ ಕಬ್ಬು ಹರಗುವಂಥ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ಈ ರೀತಿ ನಾವು ಇಲ್ಲಿ ಮಾಡುವುದರಿಂದ ನಮಗೆ ಡಬಲ್ ಕೆಲಸ ಆಗ್ತದೆ. ಯಾವ ರೀತಿಪ್ಪ ಅಂತ ಕೇಳಿದ್ರೆ, ಕಳೆ ನಿರ್ವಹಣೆ ಹಾಗೂ ನಾವು ಕೊಟ್ಟಿರ್ತಕ್ಕಂಥ ಈ ರಾಸಾಯನಿಕ ಗೊಬ್ಬರದ ಮಿಶ್ರಣ ಸರಿಯಾಗಿ ಮಣ್ಣಲ್ಲಿ ಮಿಕ್ಸ್ ಆಗ್ತದೆ. ಮತ್ತು ಅದೇ ರೀತಿ ಕಬ್ಬಿಗೆ ಒಂದು ನಡ ಕಟ್ಟಿದ ರೀತಿ ಕಬ್ಬು ಗಟ್ಟಿಯಾಗಿ ನಿಂತ್ಕೊಳ್ತದೆ. ಕಬ್ಬು ಯಾವುದೇ ರೀತಿಯಾಗಿ ಬೀಳೋದಿಲ್ಲ. ಅದರ ಸಲುವಾಗಿ ನಾವು ಈ ರೀತಿ ಒಂದು 4 ತಿಂಗಳ ಒಳಗಾಗಿ ಈ ಕಬ್ಬನ್ನು ನಾವು ಹರಗುವಂಥ ವ್ಯವಸ್ಥೆಯನ್ನು ಸರಿಯಾದ ಟೈಮಿಗೆ ಮಾಡಬೇಕಾಗ್ತದೆ ಸ್ನೇಹಿತರೆ.
ಆಗಲೇ ಹೇಳಿದಾಗೆ ಸ್ನೇಹಿತರೆ, ಇಲ್ಲಿ ನಾವು ಗೊಬ್ಬರ ಕೊಟ್ಟು, ಈ ರಾಸಾಯನಿಕ ಗೊಬ್ಬರಗಳನ್ನು ಕೊಟ್ಟು ಯಾವುದೇ ಕಾರಣಕ್ಕೂ ಅದನ್ನು ಮುಚ್ಚದೆ ಇರುವುದರಿಂದ ಗೊಬ್ಬರಗಳ ಬಳಕೆ ಸರಿ ಆಗುವುದಿಲ್ಲ ಅಂತ ಹೇಳಿದ್ದೆ. ಅದು ಆ ಕಾರಣದಿಂದ ನಾವು ನಿನ್ನೆ ಗೊಬ್ಬರ ಕೊಟ್ಟು ಇವತ್ತು ಅದನ್ನು ಬೋದೇರಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಈಗ ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಗೊಬ್ಬರ ಸಂಪೂರ್ಣವಾಗಿ ಯಾವ ರೀತಿ ಒಂದು ಮುಚ್ಕೊಂಡು ಮಣ್ಣಲ್ಲಿ ಎಲ್ಲ ಮಿಕ್ಸ್ ಆಗ್ತಾ ಇದೆ ಅಂತ ನೀವು ನೋಡ್ಬೋದು. ಇಲ್ಲಿ ನೀವು ನೋಡಿ, ಮತ್ತು ಮೇಲೆ ಅದೇ ರೀತಿ ಬೀಳುವುದರಿಂದ ಅದು ನಮಗೆ ಮಳೆ ಹೆಚ್ಚಾಗಿ ಆಗುವುದರಿಂದ ಒಂದು ಬೇರೆ ಕಡೆ ಹರಿದು ಹೋಗುವಂಥ ಒಂದು ಸಾಧ್ಯತೆ ಕೂಡ ಇರ್ತದೆ. ಆ ಕಾರಣದಿಂದ ನಾವು ಸಾಕಷ್ಟು ಕಾಸ್ಟ್ಲಿಯಾಗಿ ತಂದಿರತಕ್ಕಂಥ ಗೊಬ್ಬರದ ಒಂದು ಬಳಕೆ ನಮಗೆ ಸರಿ ಆಗಬೇಕಾದ್ರೆ ನಾವು ಈ ರೀತಿ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೆ ಸ್ನೇಹಿತರೆ. ಅದಕ್ಕಾಗಿ ಇಲ್ಲಿ ನಾವು ಈ ಬೋಧೇರಿಸುವಂಥ ಒಂದು ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಒಂದು ಇದು ಸಣ್ಣ ಟ್ರ್ಯಾಕ್ಟರು, 4 ವೀಲರ್ ಸ್ನೇಹಿತರೆ. ಇದರಿಂದ ಒಂದು HP powers ಕೂಡ ಜಾಸ್ತಿ ಇರುತ್ತೆ. ಇದರಿಂದ ನಮಗೆ ಬೋದ್ ಹೊಡೆಯುವಂಥ ಕೆಲಸ ಇಲ್ಲಿ ಸರಾಗವಾಗಿ ಆಗ್ತದೆ. ಕಾರಣ ಇಲ್ಲಿ ನಮ್ಮದು 5 ಫೂಟಿನ ಒಂದು ಸಾಲ ಇರುವುದರಿಂದ ನಾವು ಈ ಒಂದು 4 ವೀಲರನ್ನು ಆಯ್ಕೆ ಮಾಡಿಕೊಂಡು ಇದನ್ನು ನಾವು ಇಲ್ಲಿ ಹೊಡಿತಾ ಇದ್ದೀವಿ ಸ್ನೇಹಿತರೆ. 5 ಫೂಟಿನ ಸಾಲ ಈ ರೀತಿ ಒಂದು ಬೋದ್ ಬೀಳ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಒಂದು ಅಡಿಯವರೆಗೂ ಅದು ಅಗಿತಾ ಇದೆ ಸ್ನೇಹಿತರೆ. ಈ ರೀತಿ ಒಂದು ಅಡಿವರೆಗೂ ಅದು ಒಗೆಯುವುದರಿಂದ ನಮಗೆ ಪೂರ್ಣ ಪ್ರಮಾಣದ ಒಂದು ಬೆಡ್ ತರಹ ಒಂದು ಬೋದ್ ನಿರ್ಮಾಣವಾಗ್ತದೆ. ಮತ್ತು ನಮಗೆ ಮುಂದೆ ಒಂದು ಈ ನಾವು ಈ ಮಷೀನ್ ಸಹಾಯದಿಂದ ಹಾರ್ವೆಸ್ಟಿಂಗ್ ಟೈಮ್ ಮಷೀನ್ ಕೂಡ ಹಚ್ಚಿದ್ರೆ ಇದು ಅನುಕೂಲ ಆಗುತ್ತೆ ಸ್ನೇಹಿತರೆ. ಇದು ಒಂದು ಇದರ ಬೆನಿಫಿಟ್ ಇದೆ ಅನ್ಬೋದು ಸ್ನೇಹಿತರೆ. ಅದಕ್ಕಾಗಿ ಇಂಥ ಒಂದು ಬೋಧ ಏರಿಸುವಂಥ ಕೆಲಸವನ್ನು ನಾವು ಲಾವಣಿ ನಾಟಿ ಕಬ್ಬಿಗೆ ನಾವು 3 ಅಥವಾ 4ನೇ ತಿಂಗಳಲ್ಲಿ ನಾವು ಈ ಕೆಲಸವನ್ನು ಪ್ರಮುಖವಾಗಿ ನಾವು ಮಾಡಬೇಕಾಗ್ತದೆ ಸ್ನೇಹಿತರೆ. ಕೆಲವೊಬ್ಬರು ರೈತರು ನಾವು ನೋಡಿದ್ದೀವಿ, ಅವರು ನಾಟಿ ಕಬ್ಬನ್ನು ಯಾವುದೇ ಕಾರಣಕ್ಕೂ ಬೋದ ಹಾಕಲ್ಲ. ಒಂದು ಕೆಲವಷ್ಟು ಜನ ಬೋದು ಹಾಕುವುದರಿಂದ ತುಂಬ ಒಂದು ಅನುಕೂಲ ಇದೆ ಸ್ನೇಹಿತರೆ. ಗಡ್ಡೆಯ ಮೇಲೆ ಮಣ್ಣು ಬೀಳುವುದರಿಂದ ಕಬ್ಬು ಯಥೇಚ್ಛವಾಗಿ ಬೆಳೆಯೋಕೆ ಸುಲಭವಾಗ್ತದೆ. ಆ ಕಾರಣದಿಂದ ಅದನ್ನು ನಾವು ಇಲ್ಲಿ ಬೆಳಿಬೇಕಾಗ್ತದೆ.
ಆಲ್ಮೋಸ್ಟ್ ಎಲ್ಲ ರೈತರು ಈ ಜೂನ್ ತಿಂಗಳಲ್ಲಿ ಒಂದು ಕಬ್ಬು ಎತ್ತರಕ್ಕನುಗುಣವಾಗಿ ಈ ರೀತಿ ಒಂದು ಕಬ್ಬು ಹರಗುವಂಥ ವ್ಯವಸ್ಥೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ ಸ್ನೇಹಿತರೆ. ಆದ್ರೆ ನಮ್ಮ ಕಬ್ಬು ಬೇಸಿಗೆಯಲ್ಲಿ ನೀರಿನ ಕೊರತೆಯಿಂದ ತುಂಬ ಒಂದು ತೊಂದರೆಗೆ ಒಳಗಾಗಿತ್ತು. ಅದು ಆವಾಗ ನಮಗೆ ಈ ಬೋದ್ ಹೊಡೆಯುವಂಥ ಕೆಲಸವನ್ನು ನಮಗೆ ಮಾಡಲು ಆಗುವುದಿಲ್ಲ. ಯಾಕಪ್ಪ ಅಂತ ಕೇಳಿದ್ರೆ, ನೀರಿನ ಕೊರತೆ ಇದ್ದಾಗ ನಾವು ಬೇರು ಹರಿಯೋದ್ರಿಂದ ಕಬ್ಬು ಮತ್ತಷ್ಟು ಒಂದು ಒಣಗುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ನಾವು ಈ ಕೆಲಸವನ್ನು ಈಗ ಮಾಡ್ತಾ ಇದ್ದೀವಿ ಸ್ನೇಹಿತರೆ.
ಇಲ್ಲಿ ಬೋಧೇರಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ. ಎಲ್ಲರೂ ಬೋಧೇರಿಸುವಂಥ ಒಂದು ಕಾರ್ಯವನ್ನು ಇಲ್ಲಿ ನೀವು ನೋಡ್ಬೋದು. ಯಾವ ರೀತಿ ಬೇಕು, ಯಾವ ರೀತಿ ಈ ಕಬ್ಬಿನ ಗಡ್ಡೆಯಲ್ಲಿ ಮಣ್ಣು ಬೀಳಬೇಕು ಅನ್ನೋದನ್ನು ಇಲ್ಲಿ ನೀವು ನೋಡ್ಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ನಾವು ಒಂದು ಕಬ್ಬಿಗೆ ಮಾಡ್ತಕ್ಕಂಥ ಎಲ್ಲ ಒಂದು ನಮ್ಮ ತೋಟದಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಿರ್ತಕ್ಕಂಥ ಎಲ್ಲ ಸಂಪೂರ್ಣ ವಿಡಿಯೋಗಳ ಮುಖಾಂತರ ನಾನು ಹಾಕ್ತಾ ಬಂದಿದ್ದೀನಿ ಸ್ನೇಹಿತರೆ. ನೀವು ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಯಾವ ರೀತಿ ಹೇಗೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.